Bengaluru ಕೆಫೆಯಲ್ಲಿ ಹೊಸ ತರಹದ ಟಿಪ್ ಡ್ಯಾನ್ಸ್ ಹಂಗಾಮ. ನೀವು ಕೊಟ್ಟ ಕಾಸಿಗೆ ತಕ್ಕಂತೆ ಡ್ಯಾನ್ಸ್ ಮಾಡ್ತಾರೆ ಅಲ್ಲಿನ ಸಿಬ್ಬಂದಿಗಳು. ಕಾಸು ಕೊಡಿ, ಡ್ಯಾನ್ಸ್ ನೋಡಿ. ಟಿಪ್ ಕೊಟ್ಟರೆ ಸಿಬ್ಬಂದಿ ಡ್ಯಾನ್ಸ್ ಮಾಡ್ತಾರೆ. ಸಿಬ್ಬಂದಿ ನೃತ್ಯ ನೋಡಿ ನೆಟ್ಟಿಗರು ಫಿದಾ. ಬೆಂಗಳೂರಲ್ಲಿ ಸಾಕಷ್ಟು ಕೆಫೆಗಳಿದಾವೆ. ಕೆಲವೊಂದು ಕಡೆ ಕೆಫೆಗಳಲ್ಲಿ ಕಾಫಿ ಕುಡ್ಕೊಂಡು ಬರ್ತೀರಿ, ಇನ್ನು ಕೆಲವೊಂದು ಕೆಫೆಗಳಲ್ಲಿ ಸ್ನ್ಯಾಕ್ಸ್ ತಿನ್ಕೊ ಬರ್ತೀರಿ. ಹೀಗೆ ನಾನಾ ತರಹದ ಕೆಫೆಗಳು ಬೆಂಗಳೂರಿನಲ್ಲಿದೆ. ಆದರೆ ಅದೇ ಬೆಂಗಳೂರಿನಲ್ಲಿ ಮತ್ತೊಂದು ಕೆಫೆ ಇದೆ. ಅಲ್ಲಿ ನೀವು ಟಿಪ್ಪು ಕೊಟ್ಟರೆ ತಕ್ಷಣವೇ ಡ್ಯಾನ್ಸ್ ಮಾಡ್ತಾರೆ ಅಲ್ಲಿನ ಸ್ಟಾಫ್ಗಳು. ಇದೊಂಥರ ಹೊಸ ಫೀಲು ಕಸ್ಟಮರ್ಸ್ಗಳಿಗೆ. ಕಾಂಪಿಟೇಷನ್ ಹೆಚ್ಚಾಗಿರೋದ್ರಿಂದಾಗಿ ಕೆಫೆಗಳು ಕೂಡ ಈಗ ಬೇರೆ ಬೇರೆ ಹೊಸ ಮಾರ್ಗಗಳನ್ನು ಹುಡುಕೋದಕ್ಕೆ ಶುರು ಮಾಡಿದೆ. ಬಾಗಿಲು ತೆರೆದು ಒಳಗೆ ಬರೋ ಕಸ್ಟಮರ್ಸ್ಗಳಿಗೆ ಕಾಂಪ್ಲಿಮೆಂಟ್ರಿ ಡ್ರಿಂಕು ಅಂತ ಹೇಳಿ ಒಂದಷ್ಟು ಕೆಫೆಗಳು ಕೊಡ್ತಾರೆ. ಸೂಪೋ ಮತ್ತೊಂದು ಮಗದೊಂದು. ಕೆಲವೊಂದು ಕಡೆಗಳಲ್ಲಿ ಕೆಲ ಹೆಣ್ಣುಮಕ್ಕಳು ಹೂ ಕೊಟ್ಟು welcome ಮಾಡೋದು ಇದೆ. ಏನು ಅಂತ ಅರ್ಥ ಆಗದಲ್ಲೇ ಇರೋ ಥರ ಹಾಕೊಂಡಿದ್ದಾರೆ. ಅಲ್ಲೊಂದು ಕ್ಯಾಶಿಯರು ನೋಡಿ, ಆ ಬೋರ್ಡ್ ಕಾಣಿಸ್ತಾ ಇದೆ, ನೀವು ಪೇ ಮಾಡಿ ಅಥವಾ ಟಿಪ್ ಕೊಡಿ ಡ್ಯಾನ್ಸ್ ಮಾಡ್ತೀವಿ ಅನ್ನೋ ಥರ. ನೋಡಿ, ನೀವಲ್ಲಿ ಪೇ ಮಾಡಿದ ತಕ್ಷಣ ಸ್ಟಾಫ್ಗಳು ಡ್ಯಾನ್ಸ್ ಮಾಡ್ತಾರೆ. ಕಸ್ಟಮರ್ಸಿಗೆ ಇದೊಂಥರ ಖುಷಿ ಕೊಡೋ ವಿಚಾರ ಇದು. ಬೆಂಗಳೂರಿನ ಕೆಫೆಯೊಂದರಲ್ಲಿ ಈ ತರಹದ್ದೊಂದು ಹೊಸ ಪ್ರಯೋಗ. ಈ ಪ್ರಯೋಗದಿಂದ ಕಸ್ಟಮರ್ಸ್ಗಳಿಗೇನು ಇರಿಟೇಷನ್ ಆಗ್ತಾ ಇಲ್ಲ, ಇರುಸು ಮುರುಸು ಅನಿಸ್ತಾ ಇಲ್ಲ. ಅವರು ಕೂಡ ಖುಷಿಯಾಗಿ ಟಿಪ್ ಕೊಟ್ಟು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಿಬ್ಬಂದಿ ನೃತ್ಯ ನೋಡಿ ನೆಟ್ಟಿಗರು ಫಿದಾ. ಆ ಒಂದು ಸುಂದರ ಝಲಕ್ಕನ್ನು ನೋಡ್ಕೊಂಡು ಬನ್ನಿ. ಸೊ ಗ್ರಾಹಕರು ಟಿಪ್ ಕೊಟ್ಟರೆ ಸಿಬ್ಬಂದಿಗಳು ಕಣ್ತುಂಬ ಡ್ಯಾನ್ಸ್ ತೋರಿಸ್ತಾರೆ. ಗ್ರಾಹಕರನ್ನು ಸೆಳೆಯೋದಕ್ಕೆ ಕೆಫೆ ಮಾಲೀಕ ಆಯ್ದುಕೊಂಡ ಹೊಸ ಮಾರ್ಗ ಇದು. ಸಿಬ್ಬಂದಿ ಡ್ಯಾನ್ಸ್ಗೆ ನೆಟ್ಟಿಗರಿಂದ ಪಾಸಿಟಿವ್ ಕಾಮೆಂಟ್ ಕೂಡ ವ್ಯಕ್ತವಾಗಿದೆ. ಒಟ್ಟಾರೆ ಬೆಂಗಳೂರಿನ ಕೆಫೆಯೊಂದರ ಡ್ಯಾನ್ಸು ನಿಜಕ್ಕೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಮೂಡಿಸಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.